ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಏ, ಇದು ಒಂದು ಬಾಕ್ಸ್ ತಗೊಂಬ, ಕವರ್ ಬಾಕ್ಸ್ ತಗೊಂಬನ್ರಿ. ಬಾಕ್ಸು ಒಂದು ಬಾಕ್ಸ್ ಇಸ್ಕೊಳ್ಳೋಣ. ಏ, ರಟ್ಟನ್ ಬಾಕ್ಸ್ ಇಸ್ಕೊಳ್ಳಿ. ರಟ್ಟನ್ ಬಾಕ್ಸು, ನೀರು ಬೇಡ, ರಟ್ಟನ್ ಬಾಕ್ಸ್ ತಗೊಂಬನ್ರಿ. ಒಂದು ರಟ್ಟನ್ ಬಾಕ್ಸ್ ಕೊಡ್ರಿ, ಅದ್ರಲ್ಲಿ ಹಾಕ್ಬಿಟ್ಟು ಒಂಚೂರು ಸಮಾಧಾನ ಮಾಡ್ಕೊಳ್ಳಿ. ಅದಕ್ಕೆ ನಾನು ಹಾಕಪ್ಪಿ ತೆಗಿ, ಅದು ಈ ಕಡೆ ಸ್ಟಿಕ್ಕರ್ ತೆಗಿ. ನೀರು ಗೀರು ಕುಡಿಸ್ತೀರಾ? ಹಿಂಗೆ ಒಂಚೂರು ಕುಡಿಸೋಣ ನೀರ.
ಇಂಜೆಕ್ಷನ್.
ಕುಡಿತಾಯ್ತಾ? ಬಾಯಾಗೆಲ್ಲ ಮಾಡಿಬಿಡು, ಆ ಮೇಲ್ಗಡೆ ತೊಟ್ಟಿಗೆ ಬಿಡು, ಹೇಳ್ತೀನಿ. ಹ್ಞೂ, ಕುಡಿತೈತೆ. ಹಾಂ, ಹಾಕು ಹಾಕಿ. ನಡಿ, ಅಲ್ಲಿ ಬೆಳಕಿಗೆ ನಡಿ, ಎದ್ದಕ್ಕಂತ. ಹಂಗೆ ಬಿಡು. ಹ್ಞೂ, ಸಾಕು, ಬಿಟ್ಟು ನೋಡೋಣ. ಕರೆಂಟ್ ಗಿರೆಂಟ್ ಹೊಡಿತಾ ಅಂತ. ಅಪ್ಪಿ, ಯಾವ್ದಾನ ಬೇರೆ ಪಕ್ಷಿ ಹೊಡೆದ್ಬಿಡ್ತವೆ. ಒಂದು ಸ್ವಲ್ಪ ರಟ್ಟಲ್ಲಿ ಇಕ್ಕಿರು ಬಾಕ್ಸಲ್ಲಿ.
ಏನು ಬೀಜ ಐತಿ ರಕ್ಷಿ, ಏನನ್ನ ಸಣ್ಣ ಬೀಜ ಐತಿ.